ಹಾ, ಯಾರು ಕೇಳ್ತೀಯಾ? ನಿನ್ ಗುಂಪು ಕೇಳ್ತೀಯಾ? ಹ್ಮ್, ಕೇ ಹಾ ಅಕ್ಕಿ ಕೊಡು, ಅಕ್ಕಿ ಕೇಳ್ತಾನೆ. ಓಕೆ, ನೀನ್ ಕೇಳು.
ಕರ್ನಾಟಕದ ವಾಯುಗುಣ ಎಂದರೇನು?
ಉಷ್ಣವಲಯದ ಮಾನ್ಸೂನ್.
ಕರ್ನಾಟಕದ ವಾಯುಗುಣ ಯಾವ ವಾಯುಗುಣ ಐತಿ?
ಉಷ್ಣವಲಯ
ಕರ್ನಾಟಕದ ವಾಯುಗುಣ ಉಷ್ಣವಲಯದ ಮಾನ್ಸೂನ್ ಮಾರುತ.
ಉಷ್ಣವಲಯದ ಮಾನ್ಸೂನ್ ಎಂದರೇನು?
ಹಂಗಾದ್ರೆ ಉಷ್ಣವಲಯದ ಮಾನ್ಸೂನ್ ಅಂದ್ರೆ ಏನು ಅಂತ ಕೇಳ್ತಾಳೆ ಆಕಿ. ಕರ್ನಾಟಕದಲ್ಲಿ ಯಾವ ವಾಯುಗುಣ ಆಯ್ತಾ ಅಂದ್ರೆ ಅವ್ನು ಏನ್ ಹೇಳ್ಬಿಟ್ಟ? ಉಷ್ಣವಲಯದ ಮಾನ್ಸೂನ್ ಅಂತ ಹೇಳ್ಬಿಟ್ಟ. ಈಗ ಅವ್ರ ಪ್ರಶ್ನೆ, ಉಷ್ಣವಲಯದ ಮಾನ್ಸೂನ್ ಅಂದ್ರೆ ಏನು ಹೇಳ್ತೀಯಾ? ಚೌಕ್ ಕೊಡ್ಲಾ? ಕೊಡ್ಲಾ? ತಗೋ, ಹೇಳ್ಕೊಡ್ರಿ. ಏನ್ ತೆಗಿತಾ ಇದೀ ಪುಟ್ಟ ನೀನು?
ಗೋಳ.
ಹಾ, ಗೋಳ ತೆಗಿತಾ ಇದೀಯಾ?
ಸಮಭಾಜಕ ವೃತ್ತ.
ಸಂಭಾಜಕ ವೃತ್ತ, ಹೌದಾ? ಹಾ,
ಉಷ್ಣವಲಯ.
ಇದಕ್ಕ ಉಷ್ಣವಲಯ ಅಂತಾರಾ? ಓಕೆ.
ಭಾರತ ಉಷ್ಣವಲಯದಲ್ಲಿ ಬರುತ್ತ.
ಹಾ,
ಅದಕ್ಕೆ ಭಾರತದಲ್ಲಿ ನೈಋತ್ಯ ಮಾರುತಗಳು ಬಂದು ಅದಕ್ಕೆ ಕರ್ನಾಟಕದ ಮೇಲೆ ಮಳೆ ಬರುತ್ತವೆ.
ಅದಕ್ಕೆ ಏನಂತೀರ ಅದಕ್ಕೆ ನೀವು? ಆ, ಆಯ್ತು ಪುಟ್ಟ, ಇಲ್ಲಿ ನೀನು ಉಷ್ಣವಲಯ ಅಂತ ತೋರಿಸಿದಲ್ವಾ? ಹಾಗಾದ್ರೆ ಇಲ್ಲೇನಿದೆ ಇಲ್ಲೇನಿದೆ ನಮ್ಗೆ ಗೊತ್ತಾಗ್ಲಿಲ್ಲಲ್ಲ.
ಶೀತವಲಯ.
ಅದಕ್ಕೆ ಶೀತವಲಯ ಅಂತಾರ? ಓಕೆ, ಅಲ್ಲಿ ಒಂದು ಶೀತವಲಯ ಇದೆ. ಆಯ್ತಾಯ್ತು, ಅದು ಯಾವ ದಿಕ್ಕದು?
ಉತ್ತರ.
ಉತ್ತರದ ಶೀತವಲಯ. ಆಯ್ತು, ಬನ್ನಿ ಮುಂದೆ. ಇದೇನು ಗೊತ್ತಾಗ್ಲಿಲ್ಲಲ್ಲ ನಿಮ್ಗೆ? ಅರ್ಥ ಆಗ್ತಿದೆ ನಿಮ್ಗೆ? ನೋಡ್ರಿ, ನಿಮ್ ಫ್ರೆಂಡ್ ಹೇಳ್ತಾ ಇದ್ದಾನೆ. ಇದೇನು ಪುಟ್ಟ, ಇದೇನು?
ದಕ್ಷಿಣ ವಲಯ, ಉಷ್ಣವಲಯ.
ಅಲ್ಲ, ಇದು ಉಷ್ಣವಲಯ ಅಂತ ಹೇಳಿ, ಹೌದಾ? ಇದು ಇದು ಶೀತವಲಯ ಅಂತ ಹೇಳಿ. ಹಾಗಾದ್ರೆ ಈ ಮಧ್ಯದ ಇದು ಇದು ಏನು? ಏನಪ್ಪಿ ಅದು?
ಸಮಶೀತೋಷ್ಣ.
ಹಾ, ಅವಳು ಏನು ಹೇಳ್ತಾರೆ ನೋಡು, ಏನದು? ಸರಿ ಇದೆಯಲ್ಲ? ಹ್ಮ್, ಸಮಶೀತೋಷ್ಣ ವಲಯ. ಆಯ್ತು, ಅದೇನು? ಅದೇನು?
ಶೀತ.
ಶೀತವಲಯ, ಸಮಶೀತೋಷ್ಣ ವಲಯ, ಸಮಶೀತೋಷ್ಣ
ಹಾ, ಇದೇನು? ಅದು ಸಮಶೀತೋಷ್ಣ ವಲಯ. ಆಯ್ತಾಯ್ತು. ಸೊ ಇಲ್ಲಿ ಭಾರತ ಎಲ್ಲಿ ಬರ್ತದೆ ಅಂತ ಹೇಳ್ತಾ ಇದೆ ಈಗ?
ಉಷ್ಣವಲಯದ
ಉಷ್ಣವಲಯದಲ್ಲಿ ಬರ್ತಾ ಇದೆ. ಸೊ ನೀನೇನ್ ಹೇಳಿ, ಕರ್ನಾಟಕದಲ್ಲಿ ಯಾವ ವಾಯುಗುಣ ಅಂದ್ರೆ ಅಂತ ಹೇಳಿ?
ಮಾನ್ಸೂನ್.
ಮಾನ್ಸೂನ್, ಉಷ್ಣವಲಯದ ಮಾನ್ಸೂನ್. ಉಷ್ಣವಲಯ ಯಾಕಂದ್ರೆ ಇಲ್ಲಿ ಉಷ್ಣವಲಯದಲ್ಲಿ ಭಾರತ ಬರುತ್ತೆ, ಭಾರತದಲ್ಲಿ ಕರ್ನಾಟಕ ಇದೆ. ಸೊ ಮಾನ್ಸೂನ್ ಅಂತಾರಲ್ಲ, ಅದಕ್ಕೆ ಏನಾದ್ರು ಗೊತ್ತಾ ನಿಮ್ಗೆ? ಹೇಳು, ಇರ್ಲಿ, ಹೇಳು ಹೇಳು, ನೀ ಹೇಳು. ಉಷ್ಣವಲಯದಲ್ಲಿದೆ, ಉಷ್ಣವಲಯ ಆಯ್ತು. ಮಾನ್ಸೂನ್ ಅಂದ್ರೆ
ಅರಬ್ಬಿ ಅರಬ್ಬಿ ಭಾಷೆ.
ಅರಬ್ಬಿ ಭಾಷೆಯಿಂದ ಬಂದಿದೆ. ಹಾಗಂದ್ರೆ ಋತು ಅಂದರ್ಥ. ಮಾನ್ಸೂನ್ ಅಂದ್ರೆ ಋತು. ಋತು ಅಂದ್ರೆ ಏನು? ನಮ್ಮಲ್ಲಿ ಋತು ಅಂತೀವ ಅಥವಾ ಏನಂತೀವಿ ಅದಕ್ಕೆ?
ಮಳೆಗಾಲ.
ಯಾಕೆ ಮಳೆಗಾಲ ಅಂತೀವಿ?
ಯಾಕಂದ್ರೆ ಮಳೆ ತರ್ತದೆ.
ನಮಗದು ಮಳಿ ತರ್ತೈತಿ, ನಮಗದು ಮಳಿ ತರ್ತೈತಿ ಅಂತ ಹೇಳ್ತಾರೆ. ವೆರಿ ಗುಡ್, ವೆರಿ ಗುಡ್. ಸರಿ, ಮತ್ತೆ ನೆಕ್ಸ್ಟ್. ಸೊ ಅದಕ್ಕಾಗಿ ನಾವು ಕರ್ನಾಟಕದ ವಾಯುಗುಣ ಎಂತದಂತ ಕರಿತೀವಿ?
ಮಾನ್ಸೂನ್, ಉಷ್ಣವಲಯದ ಮಾನ್ಸೂನ್.
ಏನ್ ಕರಿತೀವಿ?
ಉಷ್ಣವಲಯದ ಮಾನ್ಸೂನ್.
ಸರಿ, ನೆಕ್ಸ್ಟ್.
ಉಷ್ಣವಲಯದ ಮಾನ್ಸೂನದ ಲಕ್ಷಣಗಳನ್ನು ಪಟ್ಟಿ ಮಾಡಿ.
ಪಟ್ಟಿ ಮಾಡ್ಕೊಂಡಿದೀಯಾ? ಬೇರೆಯವರು ನೀವು ಭಾಗವಹಿಸ್ಬೇಕು, ಆಯ್ತಾ? ನೀನ್ ಮಾತಾಡ್ಕೊಡ, ನೀನು ಮಾತಾಡ್ಬೇಕು, ಎಲ್ರೂ ಮಾತಾಡ್ಬೇಕಿಲ್ಲಿ. ಹ್ಮ್ ಹ್ಮ್ ಹೇಳ್ತಾರೆ. ನೀನ್ ಹೇಳ್ತೀಯಾ? ನೀನ್ ಹೇಳ್ತೀಯಾ? ಯಾರು ಹೇಳ್ತೀರಿ?
ಕರ್ನಾಟಕದಲ್ಲಿ ಉಷ್ಣವಲಯ ಉಷ್ಣವಲಯದ ಮಾನ್ಸೂನ್ ವಾಯುಗುಣವಿದೆ. ಅತಿ ಅತಿ ಶಾಖ ಮತ್ತು ತೇವಾಂಶವುಳ್ಳ ಬೇಸಿಗೆ ಹಾಗೂ ತಂಪಾದ ಹಾಗೂ ಶುಷ್ಕ ಚಳಿಗಾಲ ಈ ವಾಯುಗುಣದ ಪ್ರಮುಖ ಲಕ್ಷಣವಾಗಿದೆ.
ಹ್ಮ್ ಇಲ್ಲಿ ಏನಿದೆ ಮತ್ತೆ? ಇಲ್ಲಿ ಏನ್ ಓದಿದ್ಯಾ? ಲಕ್ಷಣಗಳನ್ನ ಪಟ್ಟಿ ಮಾಡ್ತಾ ಇದ್ದಾನೆ. ಏನ್ ಪಟ್ಟಿ ಮಾಡಿದ್ಯಾ ಇನ್ನೊಂದ್ಸರಿ ಹೇಳು.
ಕರ್ನಾಟಕದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣ
ಕೇಳಿ, ನೀವು ಕ್ವಶನ್ಸ್ ಕೇಳ್ಬೇಕು, ಕೇಳಿ ಅವ್ನು ಹೇಳ್ತಾ ಇರೋದು. ಹಾ
ಕರ್ನಾಟಕದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಇದೆ. ಅತಿ
ಆಯ್ತು, ಫಸ್ಟ್ ನೀನ್ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ಯಾ ಈಗ, ಹೌದಾ? ನೆಕ್ಸ್ಟ್,
ಅತಿ ಶಾಖ ಮತ್ತು ತೇವಾಂಶವುಳ್ಳ ಬೇಸಿಗೆ ಹಾಗೂ ತಂಪಾದ
ಹಾಗಾದ್ರೆ ಬೇಸಿಗೆಯಲ್ಲಿ ಅತಿ ಶಾಖ ಇರುತ್ತೆ, ಹೌದಾ? ಹೌದಾ? ಬೈಲಹೊಂಗಲದಲ್ಲಿ ಬೇಸಿಗೆಯಲ್ಲಿ ಏನಿರುತ್ತೆ?
ಶಾಖ
ಶಾಖ ಇರುತ್ತೆ ಇಲ್ಲೋ. ಆಯ್ತು, ಮತ್ತೆ
ತೇವಾಂಶವುಳ್ಳ ಬೇಸಿಗೆ ಹಾಗೂ ತಂಪಾದ ಹಾಗೂ ಶುಷ್ಕ ಚಳಿಗಾಲ ಚಳಿಗಾಲ ಇರುತ್ತದೆ.
ಶುಷ್ಕ ಅಂತ ಶಬ್ದ ಏನು ಉಪಯೋಗ ಮಾಡಿದಿಲ್ಲ ನೀನು? ಶುಷ್ಕ ಅಂದ್ರೆ ಯಾರಾದ್ರೂ ಪ್ರಯತ್ನ ಪಡ್ತಾರೆ ಹೇಳಿಕೆ? ಶುಷ್ಕ ಚಳಿಗಾಲ ಅಂತ ಏನು ಹೇಳ್ತಾ ಇದ್ದಾನಪ್ಪ ಅವನು. ಏನು ಶುಷ್ಕ ಅಂದ್ರೆ ಏನಿರ್ಬೋದು? ಏನಿದೆ ಶುಷ್ಕ ಅಂದ್ರೆ ಏನು? ಗಾಳಿಯಲ್ಲಿ ಎರಡು ಟೈಪ್ ಗಾಳಿಗಳು ಅಂತ ಯಾರು ಹೇಳ್ತಾ ಇದ್ರೆ ನಮ್ಗೆ? ಯಾವ ಟೈಪ್ ಗಾಳಿಗಳು ಬೀಸ್ತಾ ಇವೆ?
ತಂಪು ಗಾಳಿ, ಒಣ
ತಂಪು ಗಾಳಿ ಮತ್ತು ಒಣ ಗಾಳಿ, ಹೌದಾ?
ಗಾಳಿ.
ಹಾಗಾದ್ರೆ ತಂಪು ಗಾಳಿ ಶುಷ್ಕ ಅನ್ಬೇಕು, ಒಣ ಗಾಳಿ ಶುಷ್ಕ ಅನ್ಬೇಕು. ಈಗ ಶುಷ್ಕ ಅಂದ್ರೆ ಏನು? ಶುಷ್ಕ ಅಂದ್ರೆ ಏನು? ಶುಷ್ಕ ಅಂದ್ರೆ ಏನು? ತೇವಾಂಶ ಅಂದ್ರೆ ಏನು? ತೇವಾಂಶ ಅಂದ್ರೆ ಏನು?
ತಂಪು ಗಾಳಿ.
ತಂಪು. ಹಾಗಾದ್ರೆ ಶುಷ್ಕ ಅಂದ್ರೆ?
ಒಣ ಗಾಳಿ.
ಶುಷ್ಕ ಅಂದ್ರೆ ಹಾಗಾದ್ರೆ ಚಳಿಗಾಲದಲ್ಲಿ ಹೆಂಗಿರ್ತದೆ ನಮ್ಮಲ್ಲಿ?
ಒಣ ಗಾಳಿ.
ಶುಷ್ಕ ಚಳಿಗಾಲ ಇರುತ್ತದೆ.
ಗೊತ್ತಾಯ್ತಾ ಈಗ? ಅರ್ಥ ಆಯ್ತಾ? ನೆಕ್ಸ್ಟ್,
ಈ ವಾಯುಗುಣದ ಇವೆಲ್ಲವೂ ಪ್ರಮುಖ ಲಕ್ಷಣವಾಗಿವೆ.
ಹಾ ಅವ್ನು ಪಟ್ಟಿ ಮಾಡಿದಾನೆ. ಬಿಸಿಲಲ್ಲಿ ತುಂಬಾ ಬಿಸಿಲು ಇರ್ತತಿ, ಚಳಿಗಾಲದೊಳಗೆ ಶುಷ್ಕ ಇರ್ತತಿ. ಶುಷ್ಕ ಅಂದ್ರೆ ಏನು ಗೊತ್ತಾಯ್ತು. ಮತ್ತೆ ಮುಂದೆ ಏನಾದ್ರು ಇದೆಯಮ್ಮ?
ಉಷ್ಣವಲಯದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಗುಂಪಿನಲ್ಲಿ ಚರ್ಚಿಸಿ ಪಟ್ಟಿ ಮಾಡಿ.
ಹ್ಮ್ ಚರ್ಚೆ ಮಾಡಿ ಪಟ್ಟಿ ಮಾಡ್ಕೊಂಡ್ರಾ? ನೀನ್ ಹೇಳ್ತೀಯಾ? ಹೇಳ್ತೀಯಾ? ಹ್ಮ್ ಹೇಳು ಜೋರಾಗಿ. ಪಟ್ಟಿ ಮಾಡ್ಕೊಂಡಿದ್ದೀರಾ?
ವಾಯುಗುಣದಲ್ಲಿ ವೈವಿಧ್ಯತೆ ಇದಕ್ಕೆ ಭೌಗೋಳಿಕ.
ವೈವಿಧ್ಯತೆ ಅಂದ್ರೇನು? ವೈವಿಧ್ಯತೆ ಇದೆ. ವೈವಿಧ್ಯತೆ ಅಂದ್ರೆ ಏನು? ವೈವಿಧ್ಯತೆ ಅಂದ್ರೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನೋ ಶಬ್ದನೂ ಓದಿರ್ತೀವಲ್ಲ ಬೇಗ ಯಾವಾಗಾದ್ರೂ. ವೈವಿಧ್ಯತೆ ವೈವಿಧ್ಯತೆ ಅಂದ್ರೆ ವೈವಿಧ್ಯತೆ ಅಂದ್ರೆ ಏನು? ಯಾರಾದ್ರೂ ಅರ್ಥೈಸ್ತೀರಾ? ಹ್ಮ್, ಹೇಳ್ತೀಯಾ? ಹೇಳಿ, ಮಾತಾಡು, ಪರವಾಗಿಲ್ಲ. ಹೇಳ್ತೀಯಾ? ವೈವಿಧ್ಯತೆ ಅಂದ್ರೆ ಏನು? ಯಾರಾದ್ರೂ ವೈವಿಧ್ಯತೆ ಅಂದ್ರೆ ಏನು ಯಾರಾದ್ರೂ ಹೇಳ್ತೀರಾ ನೀವು ನಿಮ್ಮಲ್ಲಿ? ಹ್ಮ್, ಹೇಳಿರ್ಲಿ, ಹೇಳು, ಏನಾಯ್ತು? ಏನಾಯ್ತು? ನೀನ್ ಬೇರೆ ಉತ್ತರ ಹೇಳ್ತಾ ಇದೀಯಾ, ಇರ್ಲಿ. ನೀನ್ ಆ ಶಬ್ದ ಬಳಸಿದೀಯಾ ಅಂದ್ರೆ ಆ ಶಬ್ದ ಅರ್ಥೈಸ್ಕೊಳ್ಬೇಕು ನಾನು ಮೊದ್ಲೀಗ. ವೈವಿಧ್ಯತೆ ಅನ್ನೋ ಶಬ್ದ ಯೂಸ್ ಮಾಡಿದೀಯ ನೀನು, ಹೌದಾ? ವೈವಿಧ್ಯತೆ ಅಂದ್ರೆ ಏನು? ವೈವಿಧ್ಯತೆ ಅಂದ್ರೆ ಏನು? ನಾನು ಒಂದು ನಿಮಗೆ ಕ್ಲೂ ಕೊಡ್ಲಾ? ಒಂದು ಕ್ಲೂ ಕೊಡ್ಲಾ? ಭಾರತದಲ್ಲಿ ಭಾಷೆಗಳಲ್ಲಿ ವೈವಿಧ್ಯತೆ ಇದೆ, ಹಬ್ಬಗಳಲ್ಲಿ ವೈವಿಧ್ಯತೆ ಇದೆ, ಧರ್ಮಗಳಲ್ಲಿ ವೈವಿಧ್ಯತೆ ಇದೆ. ಏನಂದ್ರೆ ಪ್ರಯತ್ನಿಸ್ತೀರಾ? ಹೇಳು, ಕರೆಕ್ಟ್ ಇದೆ ಹೇಳು. ಹಾ, ಹೇಳು, ಸರಿ ಹೇಳ್ತಾ ಇದೀಯಾ. ವಿಭಿನ್ನತೆ, ಬೇರೆ ಬೇರೆ, ವಿಧ ವಿಧ. ನೋಡಿ, ನಿಮ್ ಫ್ರೆಂಡ್ ಹೇಳ್ತಾ ಇದ್ದಾಳೆ ಇಲ್ಲಿ. ಹಾಗಂದ್ರೆ ವಿಧ ವಿಧ. ಸೊ ನಮ್ಮಲ್ಲಿ ಕ್ಲೈಮೇಟ್ ವಾತಾವರಣದಲ್ಲಿ ವಿಧ ವಿಧ ಇದೆ. ನಿನ್ ಕ್ವಶನ್ ಓದಿ ಒಂದ್ಸರಿ. ಹಾ, ಓದು.
ಉಷ್ಣವಲಯದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಗುಂಪಿನಲ್ಲಿ ಚರ್ಚಿಸಿ ಪಟ್ಟಿ ಮಾಡಿ.
ಆ, ಯಾವ್ಯಾವ ಅಂಶ ಪ್ರಭಾವ ಬೀರ್ತಾ ಇವೆ ಹೇಳ್ತೀಯಾ? ಯಾವ್ಯಾವ ಅಂಶ ನೋಡ್ರಿ, ನೀವು ಪಟ್ಟಿ ಮಾಡ್ರಿ. ನೀನ್ ನೋಡಿ ಏನಪ್ಪಾ, ನೋಡು, ಪಟ್ಟಿ ಮಾಡಿದೀಯಾ? ಪಟ್ಟಿ ಮಾಡ್ಲಿಕ್ಕೆ ನಾನು ಅದಕ್ಕೆ ಹೇಳಿದ್ದು. ಯಾರಾದ್ರೂ ನೋಡ್ರಿ. ಹ್ಮ್, ಹೇಳ್ತೀಯಾ? ಹೇಳ್ತೀಯಾ? ಹಾ, ಒಂದ್ ನಿಮಿಷ, ಅವ್ನು ಹೇಳ್ತಾನಂತೆ. ಹ್ಮ್, ಹೇಳು.
ಭೌಗೋಳಿಕ ಸ್ಥಾನ
ಕೇಳಿ, ಅವು ಹೆಂಗ್ ಪ್ರಭಾವ ಬೀರ್ತಾವ ನಾವು ಮತ್ತೆ ವಿವರವಾಗಿ ನೋಡ್ಕೊಳ್ಳೋಣ.
ಭೌಗೋಳಿಕ ಸ್ಥಾನ, ಸಮುದ್ರ ಸಾಮೀಪ್ಯ, ಭೂಸ್ವರೂಪ, ಸಸ್ಯವರ್ಗ ಹಾಗೂ ಮಾನ್ಸೂನ್ ಮಾರುತಗಳ ಪ್ರಭಾವಗಳು ಪ್ರಭಾವವು ಮುಖ್ಯ ಕಾರಣವಾಗಿದೆ.
ಅವನು ಹೇಳ್ತಾನೆ, ಒಂದು ಪ್ರದೇಶದ ಮ್ಯಾಲ ವಾಯುಗುಣ ಮ್ಯಾಲ ಪ್ರಭಾವ ಆಗ್ಬೇಕು ಅಂದ್ರೆ ಇವೆಲ್ಲ ಪ್ರಭಾವ ಬೀರ್ತಾವ. ಈಗ ಒಂದೊಂದೇ ನಮ್ಗೆ ತಿಳಿಸ್ತಾ ಹೋಗ್ಬೇಕೀಗ. ಒಂದೇದು ಭೌಗೋಳಿಕ ಸ್ಥಾನ, ಹೌದಾ? ಭೌಗೋಳಿಕ ಸ್ಥಾನ ಇಲ್ಲಿ ನೀನೇ ತೆಗೆದಪ್ಪ, ಸ್ವಲ್ಪ ಸೈಡ್ ಅವು. ಇಲ್ಲಿ ಇಂಡಿಯಾ ಐತಿ, ಉಷ್ಣವಲಯದಲ್ಲಿ ಉಷ್ಣ ಜಾಸ್ತಿ ಇರ್ತದ. ಸಪೋಸ್ ಇಲ್ಲಿ ಇತ್ತಂದ್ರೆ
ಶೀತ ಭಾಳ.
ಶೀತ ಬಾಳ ಇರ್ತದೆ, ಹೌದು. ಸಪೋಸ್ ಇಲ್ಲಿತ್ತಂದ್ರೆ
ಸಮ ಶೀತ ಉಷ್ಣ.
ಸಮವಾಗಿ ಮತ್ತು ಹೌದಾ? ಅಂದ್ರೆ ದೇಶ ಎಲ್ಲಿದೆ ಆ ಭೌಗೋಳಿಕ ಸ್ಥಾನಮಾನನು ವಾಯುಗುಣ ಮೇಲೆ ಪ್ರಭಾವ ಬೀರ್ತದಾ? ಹೌದಾ? ಹೌದು, ಸರಿ. ಎರಡನೇದು ಏನು ಓದಿದ್ಯಾ ನೀನು?
ಸಮುದ್ರ ಸಾಮೀಪ್ಯ.
ಸಮುದ್ರದಿಂದ ಸಮೀಪ ಮತ್ತು ದೂರ, ಇದು ವಾಯುಗುಣ ಮೇಲೆ ಹೆಂಗ್ ಬೀಳುತ್ತೆ ಪ್ರಭಾವ?
ನನಗೆ ಹೇಳ್ಬೇಕೀಗ. ಅವನು ಹೇಳ್ತಾನೆ, ಇಲ್ಲಿ ಸಮುದ್ರ ಇದೆ, ಇಲ್ಲಿ ಒಂದು ಪ್ರದೇಶ ಇದೆ, ಈ ಪ್ರದೇಶ ಮುಂದೆ ಇಲ್ಲಿ ಇನ್ನೊಂದು ಪ್ರದೇಶ ಇದೆ, ಸಮುದ್ರದಿಂದ ದೂರ ಐತಿ ಇದು, ಹೌದಾ? ಇಲ್ಲೇ ಮತ್ತು ಇಲ್ಲೇ ವಾತಾವರಣ ಮೇಲ ಬೇರೆ ಬೇರೆ ಇರ್ತದೆ. ಇಲ್ಲಿ ತಂಪಿತ್ತಂದ್ರ ಇಲ್ಲಿ ಸ್ವಲ್ಪ ಉಷ್ಣ ಜಾಸ್ತಿ ಇರ್ತದೆ. ಇಲ್ಲಿ ಯಾಕೆ ತಂಪೈತಿ ಅಂದ್ರೆ ಮಗ್ಲ ಸಮುದ್ರ ಐತಲ್ರಿ ಅಂತ. ನಾವು ಮಗ್ಲ ಸಮುದ್ರ ಇದ್ರ ಯಾಕೆ ತಂಪಿರ್ತದ? ಯಾಕೆ ತಂಪಿರ್ತದ? ಯಾಕೆ ತಂಪಿರ್ತದ? ನೀರಿನ ಮೇಲಿಂದ ಗಾಳಿ ಬೀಸಿದ್ರೆ ಹೆಂಗ ಗಾಳಿ ಬೀಸ್ತದ ನಿಮ್ಗ? ಹೌದಲ್ಲ? ಸೊ ಎರಡನೇ ಪಾಯಿಂಟ್ ಏನ್ ಹೇಳೋನು?
ಸಮುದ್ರ
ಸಮುದ್ರ ಸಾಮೀಪ್ಯ ಅಂದ್ರೆ ಅದು ವಾತಾವರಣ ಪ್ರಭಾವ ಬೀರ್ತಾ ಇದೆ. ಇನ್ನೊಂದು ಏನ್ ಪಾಯಿಂಟ್ ಹೇಳಿದೀಯಾ?
ಭೂಸ್ವರೂಪ,
ಭೂಮಿಯ ಸ್ವರೂಪ. ಭೂಮಿ ತಗ್ಗಿನಾಗಿತ್ತಂದ್ರೆ, ಭೂಮಿ ಎತ್ತರದ ಮ್ಯಾಲಿತ್ತಂದ್ರೆ ಬದಲಾವಣೆ ಆಗತ್ತಾ? ಹೌದಾ? ಉದಾಹರಣೆ ಹೇಳ್ತೀರಾ ನನ್ಗೆ ಹೇಗೆ ಹೇಳ್ತೀಯಾ? ಈಗ ಒಂದಿಷ್ಟು ದೊಡ್ಡ ಒಂದು ಪರ್ವತ ಇದೆ ಇಲ್ಲಿ, ಹೌದಾ? ಇಲ್ಲೇ ಒಂದು ಊರೈತಿ, ನಮ್ಮ ಅಜ್ಜಿ ಮನೆ ಇಲ್ಲೇ ಐತಿ ಗುಡ್ಡದ ಮ್ಯಾಲ, ಹೌದಾ? ಇನ್ನ ಇಲ್ಲೇ ಒಂದು ಊರೈತಿ, ಇಲ್ಲೊಂದ್ ಮನೆ ಐತಿ. ಸೊ ಎತ್ತರಕ್ಕೆ ಹೋದಂಗ ಹೋದಂಗ ಹೆಂಗಿರ್ತೈತಿ ವಾತಾವರಣ? ಹೆಂಗಿರ್ತೈತಿ?
ತಂಪಾಗಿರ್ತೈತಿ.
Very good. ಹೆಂಗಿರ್ತದೆ?
ತಂಪಾಗಿರ್ತೈತಿ.
ತಗ್ನ್ಯಾಗ ಹೋದಂಗ ಹೋದಂಗ ಹೆಂಗಿರ್ತೈತಿ? ಬಾವಿ ಒಳಗೆ ಇಳ್ದಿರಿ, ಬಾವಿ ಒಳಗೆ ಇಳ್ದಿರಿ, ಕೆಳಗ್ ಹೋದ್ಮೇಲೆ ಸೆಕೆ ಆಕೈತೋ ಥಂಡ ಇರ್ತೈತೋ? ಕೆಳಗ್ ಹೋದಂಗ ಹೋದಂಗ ಸೆಕೆ ಆಗ್ತದೆ, ಥಂಡ ಇರ್ತದ? ವಿಚಾರ ಮಾಡಿ ಹೇಳ್ರಿ. ಕೆಳಗ್ ಹೋದಂಗ ಬಾವಿ ಒಳಗೆ ಕೆಳಗೆ ಇಳಿದ್ರ, ಮ್ಯಾಲ ಹೋದ್ರೆ ಗಾಳಿ ಜಾಸ್ತಿ ಬೀಸ್ತದ, ಕೆಳಗ್ ಹೋದ್ರೆ ಗಾಳಿ ಜಾಸ್ತಿ ಬೀಳ್ತದ, ಏನಾಗ್ತದ? ಈಗ ಎತ್ತರ ಪ್ರದೇಶದೊಳಗಿದ್ರೆ ತಂಪಾಕೈತಿ ಅಂದ್ರೆ ನೀವು, ಹೌದಾ ಇಲ್ಲ? ಕೆಳಗಿತ್ತಂದ್ರ ಸೆಕೆ ಆಗ್ತೈತಿ ಅಂತಂದ್ರಿ, ಹೌದಾ? ಹಂಗಾರ ವಾತಾವರಣದಲ್ಲಿ ಎತ್ತರ ಪ್ರದೇಶ ಮತ್ತು ತಗ್ಗು ಪ್ರದೇಶ ಪ್ರಭಾವ ಬೀರ್ತು, ಹೌದು? ಸರಿ, ನೆಕ್ಸ್ಟ್
ಸಸ್ಯವರ್ಗ,
ಸಸ್ಯವರ್ಗ. ನಮ್ಮ ಊರ್ ಪಕ್ಕದಲ್ಲೆಲ್ಲ ಬಹಳಷ್ಟು ಗಿಡ ಇದ್ರೆ ನಮ್ಮ ಊರ್ ಹೆಂಗಿರ್ತೈತಿ? ನಮ್ಮ ಊರ್ ಪಕ್ಕದಲ್ಲಿ ಗಿಡ ಇರ್ಲಿಕ್ಕೆ ಹೆಂಗಿರ್ತೈತಿ? ನೀವ್ ಹೇಳ್ರಿ. ಗಿಡ ಇದ್ವು ಅಂದ್ರ ತಂಪಿರ್ತೈತಿ, ಹೌದು.
ತಂಪಿರ್ತೈತ್ರಿ.
ಮತ್ತೆ ಗಿಡ ಇಲ್ದಿದ್ರೆ ಸೊ ಸಸ್ಯವರ್ಗ ಪ್ರಭಾವ ಬೀರ್ತಲ್ಲೇ. Very good. Next
monsoon ಮಾರುತಗಳು ಇವೆಲ್ಲ ಪ್ರಭಾವ ಬೀರ್ತಾವ.
ಹ್ಮ್ ಇವೆಲ್ಲ ಪ್ರಭಾವ ಬೀರ್ತಾ ಇದಾವೆ. ನೆಕ್ಸ್ಟ್ ನೆಕ್ಸ್ಟ್ ಹೇಳಿ.
ವಾಯುಗುಣದ ವಿಭಿನ್ನ ರಾಜ್ಯಾದ್ಯಂತ ವಿಭಿನ್ನ ಆಗಿರಲು ಕಾರಣವೇನು?
ಅವ್ರು ಏನು ಕ್ವಶನ್ ಕೇಳ್ತಾರೆ ನೋಡ್ರಿ ನಮ್ಗೆ.
ವಾಯು ಗುಣ ಎಲ್ಲಾ ಕಡೆ ಬೇರೆ ಬೇರೆ ಯಾಕೈತಿ ಅಂತ ಕೇಳ್ತಾಳ ಆಕಿ. ವಾಯುಗುಣ ವಿಭಿನ್ನ ಯಾಕೈತಿ? ಯಾರ ಹತ್ರ ಉತ್ತರ ಇದ್ರಲ್ಲಿ? ಯಾರ ಹೇಳ್ತೀರಿ?
ವಾರ್ಷಿಕ ಉಷ್ಣಾಂಶ ಮತ್ತು ಮಳೆಯ ಹಂಚಿಕೆ ರಾಜ್ಯಾದ್ಯಂತ ಒಂದೇ ರೀ ಒಂದೇ ರೀತಿ ಆಗುವುದಿಲ್ಲ.
ಹಾ ನೋಡ್ರಿ, ಆಕಿ ಯಾಕೆ ಅಂತ ಉತ್ತರ ಹೇಳ್ತಾ ಇದ್ದಾಳೆ. ಎಲ್ಲಾ ಕಡೆ ಒಂದ ಮಳಿ ಒಂದ ರೀತಿ ಆಗಂಗಿಲ್ಲ, ಒಂದ್ ಕಡೆ ಹೆಚ್ಚಾಕತಿ ಒಂದ್ ಕಡೆ ಕಡಿಮೆ ಆಕೈತಿ. ಹೌದು ಹೌದು. ಹಾಗಾದ್ರೆ ನಿಮ್ಮೂರು ಮತ್ತು ಬೆಳಗಾವಿಯನ್ನು ಕಂಪೇರ್ ಮಾಡಿ ಹೇಳ್ರಿ. ಅಲ್ಲಿ ಮಳೆ ಜಾಸ್ತಿನೋ ಇಲ್ಲಿ ಮಳೆ ಜಾಸ್ತಿನೋ? ನೀವ್ ಹೇಳ್ರಿ, ನಿಮ್ ಊರೊಳಗೆ ಜಾಸ್ತಿ ಮಳೆ ಆಗ್ತದೋ ಬೆಳಗಾವಿ ಜಾಸ್ತಿ ಆಗ್ತದೋ? ಎಲ್ಲಿ ಜಾಸ್ತಿ ಆಗತಿ? ಹೌದು. ಹಂಗಂದ್ರೆ ವಿಭಿನ್ನವಾಗಿದೆ ಅನ್ನೋದು ಕರೆಕ್ಟ್ ಆತಲ್ಲ ಅವ್ರು ಹೇಳಿದ್ದು. ರಾಜ್ಯಾದ್ಯಂತ ವಾತಾವರಣ ಒಂದೇ ಇರಂಗಿಲ್ಲ, ಅಕ್ಕಪಕ್ಕದಲ್ಲಿ ನಾನು ಹೋಲಿಸಿ ನೋಡಕತ್ತಿ ಈಗ, ಹೌದಿಲ್ಲ? ಈಗ ನನ್ನ ಊರಲ್ಲಿ ಜಾಸ್ತಿ ಆಗುತ್ತೋ ನಮ್ಮ ಅಜ್ಜಿ ಊರಲ್ಲಿ ಜಾಸ್ತಿ ಆಗುತ್ತೋ ವಿಚಾರ ಮಾಡ್ಕೋಣ. ನನ್ನ ಊರಲ್ಲಿ ಜಾಸ್ತಿ ಆಗುತ್ತೋ ಅಥವಾ ನಮ್ ಗೆಳತಿ ಊರಲ್ಲಿ ಜಾಸ್ತಿ ಆಗುತ್ತೋ ಅಂತ ವಿಚಾರ ಮಾಡೋಣ. ಬೇರೆ ಬೇರೆ ಇರುತ್ತಲ್ಲ, ಹೌದು? ನಿಮಗೆ ಉದಾಹರಣೆ ಕೊಟ್ರಿ, ಯಾವ ಊರಿಂದ ಉದಾಹರಣೆ ಕೊಟ್ರಿ? ಬೆಳಗಾವ್ ಮತ್ತ ಬೈಲಹೊಂಗಲದಲ್ಲಿ ಬೇರೆ ಬೇರೆ ಇದೆಯಲ್ಲ ಮಳೆ. ಸರಿ, ನೆಕ್ಸ್ಟ್
ಯಾವ ಯಾವ ತಿಂಗಳಿನಲ್ಲಿ ಯಾವ ಯಾವ ವಾಯುಗುಣ ಇರುತ್ತದೆ? ಚರ್ಚಿಸಿ ಪಟ್ಟಿ ಮಾಡಿ.
ಹೇಳ್ಬೇಕು, ಯಾವಾಗ ಯಾವಾಗ ತಿಂಗಳಲ್ಲಿ ಯಾವ್ಯಾವ ವಾಯುಗುಣ ನೀವು ನೋಡಿರಿ.
ಚಳಿ ಚಳಿಗಾಲ
ಹಾ ಹೇಳು. ಚಳಿಗಾಲ ಯಾವಾಗ ಬರುತ್ತಮ್ಮ?
ಮಾರ್ಚ್
ಮಾರ್ಚ್ದಿಂದ ಇರ್ಲಿ, ಅವ್ರು ಏನ್ ಹೇಳ್ತಾರೆ ನೋಡೋಣ ಮೊದ್ಲು.
ಅಲ್ರಿ
ಯಾವಾಗ ಬರುತ್ತೆ ನೀನೇ, ನಾವು ಮಾತಾಡೋದು ಬೇಡ, ಅವ್ರು ಚರ್ಚೆ ಮಾಡ್ತಾ ಇದಾರೆ ಈಗ.
ಬೇಸಿಗೆಗಾಲ ಮಾರ್ಚ್ ಮತ್ತು ಮೇದಲ್ಲಿ.
ಯಾವಾಗಿರ್ತದೆ ಬೇಸಿಗೆ?
ಮಾರ್ಚ್ ಮತ್ತು ಮೇ.
ಮಾರ್ಚ್ ಮೇ. ಬೇಸಿಗೆ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತಲ್ಲ.
ಮಾರ್ಚ್.
ನೆಕ್ಸ್ಟ್
ಮಳೆಗಾಲ ಜೂನ್ದಿಂದ ಸೆಪ್ಟೆಂಬರ್ ಮಟ್ಟ.
ಮಳೆಗಾಲ ಯಾವಾಗ ಬರ್ತದ ಅಂತ ಹೇಳ್ತಾರ ನೋಡು. ಹೌದಾ? ಹಾ, ನೆಕ್ಸ್ಟ್
ಮಾನ್ಸೂನ್ ಮಾರುತಗಳು ಅಕ್ಟೋಬರ್ನಿಂದ ನವೆಂಬರ್.
ಅಕ್ಟೋಬರ್ದಿಂದ ನವೆಂಬರ್ ವರೆಗೆ.
ಚಳಿಗಾಲ ಡಿಸೆಂಬರ್ನಿಂದ ಫೆಬ್ರವರಿ.
ಚಳಿಗಾಲ ಡಿಸೆಂಬರ್ನಿಂದ ಫೆಬ್ರವರಿ. ಈಗ ಇವರು ಸ್ವಲ್ಪ ಮಾತಾಡಕ್ ಹಚ್ಚೋಣ, ಸ್ವಲ್ಪ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರಲ್ಲ. ಇದು ಯಾವ ತಿಂಗಳಪ್ಪ ಇದು? ಮಾತಾಡಬೇಡಿ ಪ್ಲೀಸ್. ಯಾವ ಡಿಸೆಂಬರ್ ಇದು? ಇವ್ ನಾಲ್ಕು ಕಾಲ ಹೇಳಲ್ಲ, ಅದ್ರಲ್ಲಿ ಈಗ ಡಿಸೆಂಬರ್ ಅಂತಿಲ್ಲ, ಈಗ ಯಾವ ಕಾಲ ಐತಿ ವಿಚಾರ ಮಾಡ. ಇನ್ನೊಂದ್ಸಲ ಹೇಳ್ತಂದ್ರೆ ನೀವ್ಯಾರು ಮಾತಾಡ್ಬೇಡ್ರಿ, ಎಲ್ಲರೂ ಮಾತಾಡ್ಬೇಕಲ್ಲ. ಈಗ ನಿಮ್ ಗುಂಪಿನವರು ಯಾವ್ದಪ್ಪಿ, ಯಾವ ಕಾಲ ಈಗ? ನೀನ್ ಹೇಳ್ತೀಯಾ? ಹೇಳು, ಯಾವ ಕಾಲ ಈಗ? ಈಗ ಚಳಿಗಾಲ. ಸರಿ, ನಿಮ್ ರಜೆ ಯಾವಾಗ ಬಿಡುತ್ತೆ ಸಾಲಿಗೆ? ಪ್ಲೀಸ್, ರಜೆ ಯಾವಾಗ ಬಿಡುತ್ತ ನಿಮ್ಗೆ? ರವಿವಾರ ಅಲ್ಲ, ಯಾವ ಒಂದ್ ನಿಮಿಷ ಪ್ಲೀಸ್. ಅವನು ಏನ್ ತಪ್ಪಿಲ್ಲ, ಕರೆಕ್ಟ್ ಆಗಿ ನಾಲ್ಕು ಕ್ವಶನ್ ಕೇಳಿದ್ದು ಯಾವಾಗ ಅಂದ್ರೆ ಪ್ರತಿ ರವಿವಾರ. ಸರಿ ಇದೆ ಪುಟ. ನಿನಗೆ ಬೇಸಿಗೆ ಸೂಟಿ ಅಂತ ಬಿಡ್ತಾರಲ್ಲ ಅಲ್ವಾ? ಆಮೇಲೆ ಅಕ್ಟೋಬರ್ದಲ್ಲಿ ಸೂಟಿ ಬಿಡ್ತಾರಲ್ವಾ? ದೊಡ್ಡ ಸೂಟಿ ಅಂತ ಇರ್ತೀರ ಹೇಳ್ತಿಲ್ಲ, ದೊಡ್ಡ ಸೂಟಿ ಅಂತಿರಲ್ಲ, ಎಷ್ಟು ತಿಂಗಳು ಇರ್ತಾವ ಅದು?
ಎರಡು ತಿಂಗಳು.
ಎರಡು ತಿಂಗಳು ಇರ್ತಾ? ಅದು ಯಾವ ತಿಂಗಳಲ್ಲಿ ಇರ್ತಪ್ಪಿ? ಒಂದ್ ನಿಮಿಷ ಪ್ಲೀಸ್, ನೀನ್ ಮಾತಾಡ್ಬೇಕು. ದೊಡ್ಡ ಸೂಟಿ ಯಾವಾಗ ಇರ್ತದೆ ನಿನಗೆ?
ಏಪ್ರಿಲ್ ಒಂದೇ ತಿಂಗಳ? ಮೇ. ಮೇದಾಗ ಹೆಂಗಿರ್ತತಿ ಇಲ್ಲಿ ಬೈಲಹೊಂಗಲ ಒಳಗ? ಮೇದಾಗ ವಾತಾವರಣ ಹೆಂಗಿರ್ತತಿ? ಬಿಸಿಲು ಬಾಳ್ತದಲ್ಲ. ಹಾಗಾದ್ರೆ ಯಾವ ಕಾಲ ಇರ್ತದ ಅದರಲ್ಲಿ? ನಾಲ್ಕು ಕಾಲಗಳಲ್ಲಿ ಯಾವುದು? Very good. ಯಾವ ಕಾಲ ಇರುತ್ತೆ? ಬೇಸಿಗೆ ಕಾಲ. ಸರಿ, ಆಯ್ತಾ ನಿಮ್ದು? ಮತ್ತಿನ್ನೇನಾದ್ರೂ ಕೇಳೋದು ಹೇಳೋದಿದೆಯಾ ನಿಮ್ಗೆ? ಈಗ ಇವ್ರಿಬ್ರು ಪ್ರೆಸೆಂಟೇಶನ್ ಮಾಡುವವರಿಗೆ ಇದ್ರಾಗಿಂದು ಎರಡು ಕ್ವಶನ್ ಅನ್ನ ಇವ್ರಿಗೆ ನೀವು ಲಾಸ್ಟ್ ಕೇಳಲಿಕ್ಕೆ ಏನ್ ಕೇಳ್ಬೇಕು ಅಂತಕೊಂಡು ಇದ್ರ ಹಿಂದ್ಗಡೆ ಬರ್ದಿಟ್ಕೊಡ್ರಿ. ನೀವೇ ಕ್ವಶನ್ ಕೇಳ್ಬೇಕು, ಕ್ವಶನ್ ಫ್ರೇಮ್ ಮಾಡ್ಕೋಬೇಕು. ಅದ್ರಲ್ಲಿ ಯಾವ್ದಾದ್ರು ಎರಡು ಕ್ವಶನ್ಸ್ ಅನ್ನ ನೀವು ಹೇಳಿ, ನೀವು ಪಾಠ ಹೇಳಿದ್ರಿ ಈಗ ಅವ್ರಿಗೆ ಅಲ್ವಾ? ಕರ್ನಾಟಕದಲ್ಲಿ ಯಾವ ವಾಯುಗುಣ ಐತಿ ಅಂತ ಹೇಳ್ರಿ, ಪ್ರಭಾವ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಹೇಳ್ರಿ ಅಲ್ವಾ? ಯಾವ ಕ್ವಶನ್ಸ್ ನೀವು ಕೇಳ್ಬೇಕಂದ್ರೆ ಎರಡು ಕ್ವಶನ್ಸ್ ಅಂತ ತಯಾರು ಮಾಡಿ ಇಟ್ಕೊಂಡು. ಓಕೆ, ಕ್ಲಾಪ್ಸ್ ಹಾಕಿ ಅವ್ರಿಗೆ. Very good, very good. ಎರಡು ಕ್ವಶನ್ ಅನ್ನ ಚಿಕ್ಕದಾಗಿ ಚುರುಕಾಗಿರ್ಬೇಕು. ಓಕೆ, ಬನ್ನಿ. ಯಾವ ತಂಡದವರು? ಬೆಳವಾಡಿ ಮಲ್ಲಮ್ಮ ಕ್ಲಾಪ್ಸ್ ಹಾಕಿ ಬರ್ತಾ ಇದ್ದಾರೆ.